hotel ಲ್ಲಿ ಸಿಗೋ ಥೇಟ್ banana cake ಇವತ್ತು ನಾವು ಮನೆಯಲ್ಲೇ ಜೊತೆಗೆ ಓವೆನ್ ಇಲ್ಲದೇ pressure cooker ಲ್ಲೇ ಮಾಡ್ಕೊಳ್ಬೋದಂತ ಒಂದು ಸಿಂಪಲ್ ವಿಧಾನ ತೊಗೊಬಂದಿದ್ದೀನಿ. ಸಖತ್ tasty ಯಾಗಿರುತ್ತೆ, ಮಕ್ಕಳಿಗೆ ಮಾಡಿಕೊಟ್ಟು ನೋಡಿ, ಮತ್ತೆ ಮತ್ತೆ ಬೇಕು ಅಂತ ಕೇಳಿಲ್ಲ ಅಂದರೆ ಕೇಳಿ. Welcome back to Vani homecooking channel. ನಾನು ನಿಮ್ಮ ವನಿತಾ. ಬನ್ನಿ ಹಾಗಾದರೆ ಮಾಡೋ ಪ್ರೋಸೆಸ್ ನೋಡೋಣ. ಒಂದು ಬೌಲಿಗೆ ಒಂದು 3 ಬಾಳೆಹಣ್ಣನ್ನ ಚೆನ್ನಾಗಿ ಹಣ್ಣಾಗಿರೋಂಥ ತೊಗೊಂಡಿದ್ದೀನಿ. ಅದನ್ನು ಪೋರ್ಕಿಂದ ಈ ರೀತಿಯಾಗಿ ಚೆನ್ನಾಗಿ ಕಂಬೈನ್ ಮಾಡ್ಕೋಬೇಕಾಗತ್ತೆ. ನೀವು ಮೊದಲೇ ಸ್ಮ್ಯಾಶರಿಂದ ಸ್ಮ್ಯಾಶ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಈ ರೀತಿಯಾಗಿ ಪೋರ್ಕಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಬೇಕು ಅಂತಂದರೆ ಸ್ಮ್ಯಾಶ್ ಮಾಡ್ಕೋಬೋದು ಚೆನ್ನಾಗಿ. ಅಂದರೆ ಈ ವಿಸ್ಕರ್ ಇರುತ್ತಲ್ಲ, ಅದರಲ್ಲಿ ಕೂಡ ನೀವು ಮಿಕ್ಸ್ ಮಾಡ್ಕೋಬೋದು. ನಂತರ ಇದಕ್ಕೆ ಒಂದು 1/3 ಕಪ್ ಆಫು ಕ್ಲಾರಿಫೈಡ್ ಬಟರು, ಒಂದು ಅರ್ಧ ಕಪ್ ಆಗುವಷ್ಟು ಶುಗರು ಮತ್ತು ಒಂದು 1/4 ಕಪ್ ಆಗುವಷ್ಟು ಬ್ರೌನ್ ಶುಗರು, ಒಂದು 2 ಮೊಟ್ಟೆನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಈ ರೀತಿ ವಿಸ್ಕ್ ಮಾಡ್ಕೋಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಬ್ಯಾಟರು. ನಂತರ ಇದಕ್ಕೆ ಒಂದು ಹಾಫ್ ಕಪ್ ಆಗುವಷ್ಟು ಹಾಲನ್ನ ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗೆಲ್ಲ ಕಂಬೈನ್ ಮಾಡ್ಕೋಬೇಕಾಗತ್ತೆ. ಸ್ಮೆಲ್ಲು ಮತ್ತು ಫ್ಲೇವರ್ಗೋಸ್ಕರ 1 ಟೀ ಸ್ಪೂನ್ ಆಗುವಷ್ಟು ವೆನಿಲಾ ಎಸೆನ್ಸ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗೆಲ್ಲ ಈ ರೀತಿ ಕಂಬೈನ್ ಮಾಡ್ಕೊಂಡು ನಂತರ ಹಿಟ್ಟನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. 1.5 ಕಪ್ ಆಗುವಷ್ಟು ಮೈದಾ ಹಿಟ್ಟು, ಒಂದು ಹಾಫ್ ಟೀ ಸ್ಪೂನ್ ಆಗುವಷ್ಟು ಸಿನಮನ್ ಪೌಡರು, 1 ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರು ಮತ್ತು 1 ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ ಮತ್ತು ಒಂದು ಹಾಫ್ ಟೀ ಸ್ಪೂನ್ ಆಗುವಷ್ಟು ಉಪ್ಪು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಈ ರೀತಿ ಎಲ್ಲ ಜರಡಿ ಹಿಡ್ಕೊಂಡ ನಂತರ ಈ ರೀತಿಯಾಗಿ ವಿಸ್ಕರಲ್ಲಿ ಚೆನ್ನಾಗಿ ಕಂಬೈನ್ ಮಾಡ್ಕೋಬೇಕಾಗತ್ತೆ. ಒನ್ ಡೈರೆಕ್ಷನಲ್ಲಿ ಮಾಡ್ತಾಯಿರಿ, ಎರಡು ಡೈರೆಕ್ಷನಲ್ಲಿ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಈ ರೀತಿಯಾಗಿ ಚೆನ್ನಾಗೆಲ್ಲ ಕಂಬೈನ್ ಮಾಡ್ಕೊಂಡ ನಂತರ ನೀವು ಒಂದು ರೀತಿಯಾಗಿ ಚಮಚ ತೊಗೊಂಡು ಒಂದೇ ಡೈರೆಕ್ಷನಲ್ಲಿ ಕಂಪ್ಲೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬ್ಯಾಟರ್ ಈ ರೀತಿಯಾಗಿರಬೇಕು, ನೋಡ್ತಾ ಇರ್ಬೋದು. ನಂತರ ಟಿನ್ಗೆ A4 ಪೇಪರ್ನ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ಕಟ್ ಮಾಡಿಕೊಂಡು ಬಟರು ಅಥವಾ ತುಪ್ಪನ ಆ್ಯಡ್ ಮಾಡಿಕೊಂಡು ಎರಡೂ ಕಡೆ ಸವರ್ಕೊಂಡು ಆ ಪೇಪರ್ಗೆ ಟಿನ್ನಲ್ಲಿ ಆ್ಯಡ್ ಮಾಡಿಕೊಂಡು ಬ್ಯಾಟರ್ನ ಟಿನ್ಗೆ ಆ್ಯಡ್ ಮಾಡಿಬಿಟ್ಟು ಒಂದು ಅರ್ಧ ಭಾಗ ಅಷ್ಟು ಈ ರೀತಿ ಟ್ಯಾಪ್ ಮಾಡ್ಕೋಬೇಕಾಗತ್ತೆ. ಏನಾದ್ರು ಗುಳಿಗೆಗಳಿದ್ರೆ ಒಳಗಡೆ ಅದು ಅಂದರೆ ಗ್ಯಾಪ್ ಇದ್ದರೆ ಏನಾದ್ರು ಸರ್ಕೊಂಡ್ಬಿಡುತ್ತೆ. ನಂತರ ಕುಕ್ಕರ್ನ ಒಂದು 10ರಿಂದ 15 ನಿಮಿಷ ಪ್ರೀ ಹೀಟ್ ಮಾಡಿಕೊಂಡು ನಂತರ ಒಂದು ಸ್ಟ್ಯಾಂಡ್ ಪ್ಲೇಸ್ ಮಾಡಿ ಈ ಬ್ಯಾಟರ್ನ ಟಿನ್ ಆ್ಯಡ್ ಮಾಡಿಕೊಂಡು ಮೇಲೆ ಗಾರ್ನಿಷ್ಗೋಸ್ಕರ ಒಂದು ಸ್ವಲ್ಪ ವಾಲ್ನಟ್ನ ಆ್ಯಡ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಒಂದು 40ರಿಂದ 60 ನಿಮಿಷಗಳ ಕಾಲ ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಈ ರೀತಿಯಾಗಿ ಒಂದು ಕಡ್ಡಿ ತೊಗೊಂಡು ನೀವು ಒಳಗಡೆ ಚುಚ್ಚಿ ನೋಡಿದ್ರೆ ಹಿಟ್ಟು ಅಂಟ್ಕೋಬಾರ್ದು. ಈ ರೀತಿಯಾಗಿ ಅಂಟ್ಕೊಂಡಿಲ್ಲ ಅಂತಂದರೆ cake ಕರೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಈ ಸ್ಟೇಜಲ್ಲಿ ಫ್ಲೇಮ್ನ ಆಫ್ ಮಾಡಿಕೊಂಡು ಟಿನ್ನ ತೆಗೆದಿಟ್ಟು ಆರಾಕ್ಬಿಟ್ಬಿಡಿ ಕಂಪ್ಲೀಟಾಗಿ, ಅಂದರೆ ತಣ್ಣಗಾಗ್ಬಿಟ್ಬಿಡಿ. ನೋಡ್ತಾ ಇರ್ಬೋದು ಎಷ್ಟು ಫ್ಲಫಿಯಾಗಿದೆ. ಪ್ರೆಸ್ ಮಾಡ್ದಂಗೆಲ್ಲ ಒಳಗಡೆ ಹೋಗಿ ಮತ್ತೆ ಬರ್ತಿದೆ. ಇದನ್ನು ತೆಕ್ಕೊಳ್ಳೋಣ. ಈಗ ಈ ಅಂಚಲ್ಲಿ ಈ ರೀತಿ ಎಲ್ಲ ಬಿಡಿಸ್ಕೊಂಡು ನಂತರ ಈ ರೀತಿ ಉಲ್ಟಾ ಮಾಡಿ ಒಂಚೂರು ಹೇಟ್ ಕೊಟ್ಟು ಇದಕ್ಕೆ ತೆಕ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು ನೋಡಿ, ಪೇಪರ್ಗೂ ಕೂಡ ಯಾವುದೇ ರೀತಿಯಾಗಿ ತುಂಬಾ ಅಂಟ್ಕೊಂಡಿಲ್ಲ, ಕರೆಕ್ಟಾಗಿ ಬಂದಿದೆ. ಫ್ಲಫಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ನೋಡ್ತಾ ಇರ್ಬೋದು. ಒಂದು ಕಟ್ ಮಾಡಿ ತೋರಿಸ್ತೀನಿ ನೋಡಿ, ಒಂದು ಪೀಸು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಸಾಫ್ಟಾಗಿದೆ, ಫ್ಲಫಿಯಾಗಿದೆ, ಜೊತೆಗೆ ಮಾಯ್ಶ್ಚರೈಸರ್ ಕೂಡ ಇದೆ. ತುಂಬಾ ಚೆನ್ನಾಗಿ ಅನಿಸ್ತು. ಯಾವುದೇ ರೀತಿ ಎಗ್ ಸ್ಮೆಲ್ ಕೂಡ ಇಲ್ಲ. ಸಖತ್ tasty ಯಾಗಿತ್ತು. ಖಂಡಿತ ನೀವು ಟ್ರೈ ಮಾಡಿ ನೋಡಿ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಮನೇಲಿ, ನಮ್ಮ ಮನೇಲಂತೂ ಎಲ್ರಿಗೂ ಇಷ್ಟ ಆಯಿತು. ಈ ಸಿಂಪಲ್ ರೆಸಿಪಿ ನಿಮಗೂ ಇಷ್ಟ ಆಗಿದ್ರೆ ಟ್ರೈ ಮಾಡಿ ತಿಳಿಸೋದನ್ನು ಮರ್ತೋಗ್ಬೇಡಿ. Thank you for watching this video.